ಅವರಿಗೆ ಬ್ಲೌಸ್ ಸಿಕ್ಕಿದಾದ್ಮೇಲೆ ಫೋನ್ ಮಾಡ್ತೇನೆ ಫೋನ್ ಮಾಡ್ತೇನೆ ಫೋನ್ ತೆಗಿಯಲ್ಲ. ಇಲ್ಲ ನಾನು ಇಲ್ಲಿ ಬ್ಯುಸಿ ಇದ್ದೇನೆ, ಈಗ ಮಾಡ್ತೇನೆ ಈಗ ಮಾಡ್ತೇನೆ ಅಂತ ಹೇಳಿ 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 ಇವತ್ತಿದು ಕಮೆಂಟ್ ವಿನ್ನರ್ ಬಂದ್ಬಿಟ್ಟು ಇವರು. ಇವರ ಚಾನೆಲ್ಗೆ ಹೋಗಿ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ಅವರಿಗೆ ಇನ್ನೂ ಜಾಸ್ತಿ ವಿಡಿಯೋಸ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರ್ಬೋದು. ಮತ್ತು ನೀವು ಒಂದು ಸಬ್ಸ್ಕ್ರೈಬ್ ಕೊಟ್ಟರೆ ಅವರು ಕೋಟ್ಯಾಧಿಪತಿ ಲಕ್ಷಾಧಿಪತಿ ಆಗ್ತಾರೆ ಅಂತ ನೀವು ಭಾವಿಸಬೇಡಿ. ಒಂದು ಸಬ್ಸ್ಕ್ರೈಬ್ ಮಾಡೋದು, ಒಂದು ಒಬ್ಬರಿಗೆ ಹೆಲ್ಪ್ ಮಾಡೋದ್ರಿಂದ ದೇವರು ನಿಮ್ಮನ್ನು ಮೆಚ್ತಾರೆ. ಅದಕ್ಕೊಂದು ಅವರಿಗೆ ಇಬ್ಬರಿಗೆ ಸಪೋರ್ಟ್ ಮಾಡಿ. Hi guys, welcome to my channel. ಇವತ್ತಿದ್ದು topic ಬಂದ್ಬಿಟ್ಟು, ಯಾವಾಗಲೂ ನಾನು ಹೇಳ್ತೇನೆ ಆನ್ಲೈನಲ್ಲಿ ವರ್ಕ್ ಮಾಡಿ, ಆನ್ಲೈನಲ್ಲಿ ಬಿಸ್ನೆಸ್ ಮಾಡಿ ಅಂತ. ಸೊ ಇವತ್ತಿತ್ತು ಇವತ್ತಿದ್ದು ಟಾಪಿಕ್ ಆನ್ಲೈನ್ ಬಿಸ್ನೆಸ್ ಮಾಡುವಾಗ ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು, ಯಾರ ಜೊತೆ ಹೇಗೆ ನಾವು ವ್ಯವಹಾರ ಮಾಡಬೇಕು, ಯಾರು ಹೇಗೆ ನಮ್ಮನ್ನು ಮೋಸ ಮಾಡ್ತಾರೆ, ಸೊ ಇದನ್ನು ತಿಳ್ಕೊಳ್ಬೇಕು. ಅಂದರೆ ಆನ್ಲೈನ್ ನೀವು ಬಿಸ್ನೆಸ್ ಮಾಡ್ತಾನಂದರೆ ಒಳ್ಳೆಯದೇ ಇರಲ್ಲ, ಕೆಟ್ಟದೂ ಇರುತ್ತಲ್ವ. ನೀವು ಯಾವುದೇ ಬಿಸ್ನೆಸ್ ಮಾಡಿ ಒಳ್ಳೆಯದು ಇರುತ್ತೆ, ಕೆಟ್ಟದೂ ಇರುತ್ತೆ. ಒಳ್ಳೆಯ ಕಸ್ಟಮರು ಇರ್ತಾರೆ, ಕೆಟ್ಟ ಕಸ್ಟಮರ್ ಅಂದರೆ ಮೋಸ ಮಾಡುವ ಕಸ್ಟಮರ್ ಕೂಡ ಇರ್ತಾರೆ. ಸೊ ಅಂಥವರಿಂದ ನಾವು ಸ್ವಲ್ಪ ಜಾಗೃತೆಯಿಂದ ಇರಬೇಕು. ಸೊ ಅದು ಹೇಗೆ, ಇದು ಇದು ಹೇಗೆ ಅಂತ ಹೇಳೋದಕ್ಕೆ ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಆ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಹತ್ರ ಜೊ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಮತ್ತೆ ನಾನು ಅದಕ್ಕೆ ಹೇಗೆ ನೀವು ಯಾರ ಜೊತೆ ಹೇಗೆ ವ್ಯವಹಾರ ಮಾಡಬೇಕು ಅಂತ ಅದನ್ನು ಕೂಡ ನಾನು ಹೇಳಿಕೊಡ್ತೇನೆ. ಆಮೇಲೆ ನಾನು ಏನೆಲ್ಲ ಚೇಂಜಸ್ ಮಾಡಿದೆ ನನ್ನ ಬಿಸ್ನೆಸ್ಸಲ್ಲಿ, ಅದಕ್ಕಿಂತ ಮುಂಚೆ ಹೇಗೆ ಮಾಡಿದ್ದೆ, ಹೇಗೆ ನನಗೆ ಮೋಸ ಆಯಿತು, ಎಲ್ಲ ನಾನು ನಿಮಗೆ ನಿಮ್ಮ ಜೊತೆ ಹೇಳಿಕೊಡ್ತೇನೆ. ವಿಷಯ ಏನಂದರೆ, ಇದಕ್ಕೆ ಎರಡು ಸಾವಿರದ ಇಪ್ಪತ್ತೈದಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಬ್ಬರು ನನಗೆ ಬ್ಯಾಂಗ್ಳೂರವರು ಪರಿಚಯ ಆದರು. ಅಂದರೆ ಹೀಗೆ ಆನ್ಲೈನಲ್ಲಿ. ಆನ್ಲೈನ್ ಅಂದರೆ ಅವರು ಏನು ಮಾಡಿದ್ದಾರೆ ಅಂದರೆ, ಅವರು ಟೈಲರ್ ಅಲ್ಲ, ಅವರು ಕಮಿಷನ್ ಇಟ್ಟು ಇನ್ನೊಬ್ಬರಿಗೆ ವರ್ಕ್ ಮಾಡಿ ಕೊಡೋದು, ಆಯಿತಾ. ಸೊ ಈಗ ನನ್ನ ನನ್ನ ಹತ್ರ ವರ್ಕ್ ಮಾಡಿಸಿ ಅವರು ತಗೊಂಡು ಎದುರಿದ್ದು ಪಾರ್ಟಿಗೆ ಕೊಡೋದು. ಹಾಗೆ ಇವರಿಗೇನು ಒಂದು ಬ್ಲೌಸಲ್ಲಿ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಹಾಗೂ ಇಟ್ಟಿದ್ದಾರೆ. ಈ ಅವರು ಏನು ಮಾಡಿದ್ದಾರೆ ಅಂದರೆ, ನನಗೆ ಟೋಟಲ್ ಆಗಿ ಒಂದು ಆರು ಬ್ಲೌಸ್ ಏನೋ ಕಳಿಸಿದ್ರು. ಟೋಟಲ್ ಆರು ಬ್ಲೌಸ್ ಕಳಿಸಿದ್ರು ನನಗೆ. ಸೊ ಆರು ಬ್ಲೌಸ್ ಕೂಡ ಒಂದೊಂದು ಬ್ಲೌಸು ನಾಲ್ಕು ಸಾವಿರ, ಐದು ಸಾವಿರ, ಮೂರು ಸಾವಿರ, ಎರಡೂವರೆ ಸಾವಿರ ಮಿನಿಮಮ್ ರೇಂಜ್ ಅವರ ಬ್ಲೌಸ್ ಇದೆ. ಎರಡೂವರೆ ಸಾವಿರದಿಂದ ಐದು ಸಾವಿರದವರೆಗೆ ಅವರು ಆರು ಬ್ಲೌಸಸ್ ಏನೋ ಮಾಡಿಸಿದ್ದಾರೆ. ನನಗೀಗ ಆರು ಬ್ಲೌಸ್ ಅದು ಕರೆಕ್ಟ್ ನನಗೆ ಆ ಅಮೌಂಟು ನೆನಪಿಲ್ಲ, ಬಟ್ ಫ್ರಾಡ್ ಆದ, ನನಗೆ ಮೋಸ ಆದ ಅಮೌಂಟ್ ಎಷ್ಟು ಅಂತ ಗೊತ್ತು ನನಗೆ, ಆಯಿತಾ. ಸೊ ಅದನ್ನು ಹೇಳ್ತೇನೆ. ಬಟ್ ಆರು ಬ್ಲೌಸ್ ಇದು ಕೌಂಟ್ ಮಾಡಿ ಟೋಟಲ್ ಎಷ್ಟು ಅಂತ ನಂಗೆ ಗೊತ್ತಿಲ್ಲ. ಯಾಕಂದರೆ ಅವರು ಒಮ್ಮೆಲೆ ನನಗೆ ಪೇಮೆಂಟ್ ಕೊಡಲಿಲ್ಲ, ಸ್ವಲ್ಪ ಸ್ವಲ್ಪ ಒಂದು ಬ್ಲೌಸ್ ಕಳಿಸುವಾಗ ಸ್ವಲ್ಪ, ಒಂದು ಬ್ಲೌಸ್ ಕಳಿಸುವಾಗ ಸ್ವಲ್ಪ ಹಾಗೆ ಹಾಕಿದ ಕಾರಣ ನಂಗೆ ಅಷ್ಟು ನೆನಪಿಲ್ಲ ಟೋಟಲ್ ಅಮೌಂಟ್ ಎಷ್ಟು ಅಂತ. ಬಟ್ ಅಷ್ಟೇ ಇದ್ದದ್ದು, ಎರಡೂವರೆ ಸಾವಿರ, ಮೂರುವರೆ ಸಾವಿರ, ಐದು ಸಾವಿರ. ಒಂದು ಬ್ಲೌಸ್ ಇದ್ದದ್ದು ಐದು ಸಾವಿರದ್ದು. ಸ್ವಲ್ಪ ಜರ್ದೋಸಿ ವರ್ಕ್ ಎಲ್ಲ ಇತ್ತು ಅದರಲ್ಲಿ, ಹೆವಿ ಬ್ರೈಡಲ್ ವರ್ಕ್. ಅವರು ಅವರ ಕಸ್ಟಮರ್ ಇದು ಸಾರಿ ಕೂಡ ಹೆವಿಯೇ ಇತ್ತು, ಅಂದರೆ ಏನು ಇದಿಲ್ಲ. ಅಂದರೆ ನನಗೆ ಖಾಲಿ ಬ್ಲೌಸ್ ಕಳಿಸಿದ್ರು ಅವರು, ಪ್ಯೂರ್ ರೇಷ್ಮೆ ಸಾರಿ ಅಂತ ಹೇಳಿದರು, ಬ್ಲೌಸ್ ಕಳಿಸಿದ್ರು.
ಸಾರಿ ಕಳಿಸಿ ಕಳಿಸಿರ್ಲಿಲ್ಲ. ಬಟ್ ಅವರು ಏನು ಮಾಡಿದ್ದಾರೆ ಅಂದರೆ, ಈ ಮಿಡ್ಲಲ್ಲಿ ಇದ್ದಾರಲ್ಲ ಬ್ರೋಕರ್ ಟೈಪ್ ವರ್ಕ್ ಮಾಡೋರು, ವರ್ಕ್ ಹೇಗೂ ನನಗೆ ಕೊರಿಯರ್ ಮುಖಾಂತರ ಕಳಿಸಿದರು, ಆಯಿತಾ. ಸೊ ಮತ್ತೇನು ಮಾಡಿದರು, ಸ್ವಲ್ಪ ದಿನ ಆದಮೇಲೆ ಫಸ್ಟಿಗೆ ಹೇಳಿದರು ನನ್ನ ಹತ್ರ ಟೈಮ್ ಇದೆ ಮಾಡಿ, ಒನ್ ಮಂತ್ ಟೈಮ್ ಇದೆ ಅಂತ. ನನಗೆ ಕೊರಿಯರ್ ತಲುಪಿ ಮೂರನೇ ದಿನಕ್ಕೆ ಶುರು ಮಾಡಿದ್ದಾರೆ ಅರ್ಜೆಂಟ್ ಮಾಡಲಿಕ್ಕೆ. ಕಸ್ಟಮರ್ ಮನೆ ಹತ್ರ ಬರ್ತಿದ್ದಾರೆ, ಮೇಡಮ್ ಒಂದೊಂದಾದಾಗಿ ಕಳಿಸಿ ಒಂದೊಂದಾದಾಗಿ ಕಳಿಸಿ. ನಾವು ಹಾಗೆ ಕಳಿಸಲ್ಲ, ಯಾಕಂದರೆ ಇಲ್ಲಿಂದ ಕೊರಿಯರ್ ಚಾರ್ಜಿ ಮಿನಿಮಮ್ ಅಂದರೆ ಹಂಡ್ರೆಡ್ ರುಪೀಸ್ ತಗೊಳ್ತಾರೆ. ಆದರೆ ಪ್ಲೇನ್ ಬ್ಲೌಸ್ ಪೀಸ್ ಅಲ್ಲಲ್ಲ, ವರ್ಕ್ ಮಾಡಿದಾದ್ಮೇಲೆ ವೆಯ್ಟ್ ಆಗುತ್ತೆ, ಬೀಡ್ಸ್ ವರ್ಕ್ ಎಲ್ಲ ಹಾಕುವಾಗ ವೆಯ್ಟ್ ಆಗುತ್ತೆ ಬ್ಲೌಸ್. ಸೊ ಒಳ್ಳೆ ಪ್ಯಾಕಿಂಗ್ ಮಾಡಿ ಕೊಡ್ಬೇಕು ನಾವು, ಅದು ಅದರ ಕಾರ್ಡ್ಬೋರ್ಡು ಅದು ಇದೆಲ್ಲ ಆಗು ವೆಯ್ಟ್ ಆಗುತ್ತೆ ನಮಗೆ ಎಕ್ಸ್ಟ್ರಾ ಅಲ್ವಾ ಅದೆಲ್ಲ ಆಗೋದು, ನಾವೇನು ತಗೊಳ್ಳಲ್ಲ ಎಕ್ಸ್ಟ್ರಾ. ಅಂದರೆ ಮಿನಿಮಮ್ ಒಂದೂವರೆ ಸಾವಿರ ಒಂದು ಸಾವಿರದ ವರ್ಕ್ ಆದರೆ ಒಂದು ಅರವತ್ತು ರೂಪಾಯಿ ಎಂಬತ್ತು ರೂಪಾಯಿ ನೂರು ರೂಪಾಯಿ ಕೊರಿಯರ್ ಚಾರ್ಜ್ ಮಾಡ್ತೇವೆ. ಈಗ ನಾಲ್ಕೈದು ಬ್ಲೌಸ್ ಕಳಿಸುವಾಗ ನಾವು ಕೊರಿಯರ್ ಚಾರ್ಜಸ್ ಏನು ಎಕ್ಸ್ಟ್ರಾ ಅವರ ಹತ್ರ ಕೇಳಲ್ಲ. ಸೊ ಹಾಗೆ ಏನಾಯ್ತು ಅಂದರೆ ಸ್ವಲ್ಪ ದಿನ ಮೂರು ದಿನಕ್ಕೇ ಹೇಳಿದರು, ಇಲ್ಲ ಮೇಡಮ್ ಅವರಿಗೆ ಒಂದು ಒಂದು ತಿಂಗಳಿಲ್ಲ ಅಂತೆ, ಅವರು ನನಗೆ ಹೇಳಿದ್ದು ನನಗೆ ಚೆ ಇದಾಗಿದೆ, ಮಿಸ್ ಆಗಿದೆ, ಒಂದು ತಿಂಗಳಲ್ಲ ಅವರು ಹೇಳಿದ್ದು, ಒಂದು ವಾರ ಹೇಳಿದ್ದು, ಒಂದು ವಾರದಲ್ಲಿ ಬೇಕಂತೆ ಅವರಿಗೆ ಅಂತ. ನನ್ಗೆ ಗೊತ್ತಿರಲಿಲ್ಲ, ಈ ಹೆಂಗಸಿಗೆ ಮೊದಲೇ ಗೊತ್ತಿತ್ತು ಒಂದು ವಾರನೇ ಇರುವುದು ಫಂಕ್ಷನಿಗೆ ಅಂತ. ಎಲ್ಲೂ ಮಾಡ್ಲಿಕ್ಕೆ ಮಾಡಲಿಲ್ಲ ಅವರು, ಗೊತ್ತಾಯ್ತಾ, ಎಲ್ಲೂ ಮಾಡಲಿಲ್ಲ. ಕೇಳಿದಾರಂತೆ ತುಂಬ ಕಡೆ ಆ ಮದುವೆ ಪಾರ್ಟಿ, ಬಟ್ ಎಲ್ಲೂ ಮಾಡಿಸ್ಲಿಲ್ಲ. ಯಾಕಂದರೆ ಸೀಸನ್ ಟೈಮಲ್ಲಿ ಒಂದು ವಾರದಲ್ಲಿ ಯಾರು ಮಾಡಿಸಲ್ಲ ಐದಾರು ಬ್ಲೌಸು. ಇವಾಗ ನನಗೆ ಕಳಿಸಿದಾರಲ್ಲ, ನನ್ನ ಜೊತೆ ಸ್ವಲ್ಪ ದಿನ ಅಂದರೆ ಹೀಗೆ ಹೀಗೆ ಮೆಸೇಜ್ ಮಾಡ್ತಿದ್ರು, ನನ್ನ ಕ್ಲಾಸ್ ಬಗ್ಗೆ ನನ್ನ ವರ್ಕ್ ಬಗ್ಗೆ ಕೇಳ್ತಿದ್ರು, ಹಾಗೆ ಸ್ವಲ್ಪ ಕಾಂಟ್ಯಾಕ್ಟಲ್ಲಿದ್ದರು. ಡೈರೆಕ್ಟಾಗಿ ನಾನು ಅವರನ್ನು ಆ ಬ್ರೋಕರನ್ನು ನೋಡಲಿಲ್ಲ, ಮಿಡ್ಡಲ್ಲಿದ್ದಾರಲ್ಲ ಅವರನ್ನು ಕೂಡ ನಾನು ಡೈರೆಕ್ಟಾಗಿ ಮಾತಾಡಲೂ ಇಲ್ಲ, ನಾನು ನೋಡಲೂ ಇಲ್ಲ. ಸೊ ಹಾಗೆ ಹೇಳಿದರು, ಒಂದು ವಾರ ಇರುವಾಗ ಒಂದು ವಾರ ಇರುವುದಂತೆ, ನೀವು ಬೇಗ ಬೇಗ ಕಳಿಸಿ ಅಂತ. ಹೇಗೂ ವರ್ಕ್ ಬರುವಾಗಲೇ ಮೂರು ದಿನ ಆಗಿದೆ ಅಲ್ಲ, ಮತ್ತೆ ಇಷ್ಟು ದಿನ ಒಂದು ವಾರಕ್ಕೆ ಇರೋದು ನಾಲ್ಕು ದಿನ ಅಲ್ವಾ, ನಾಲ್ಕು ದಿನದಲ್ಲಿ ಐದು ಬ್ಲೌಸ್ ಆಗುತ್ತೆ ನನಗೆ, ಆಗಲ್ಲ. ಒಂದೊಂದು ದಿನ ಕೂಡ ಅಷ್ಟಷ್ಟು ಹೆವಿ ಆಗಲ್ಲ. ನೀವು ಹೇಳಿದರೆ ನಂಬಲಿಕ್ಕಿಲ್ಲ, ಇಡೀ ಡೇ ನಾನು ವರ್ಕ್ ಮಾಡಿದ್ದೇನೆ, ಇಡೀ ನೈಟ್ ನಾನು ಮಲಗಿದ ಎಷ್ಟು ಗಂಟೆಗೆ ಗೊತ್ತಾ, ನಾಲ್ಕು ದಿನ ಕಂಟಿನ್ಯೂಸ್ ಡೇ ಆ್ಯಂಡ್ ನೈಟ್ ಮಲಗಿದ್ದು. ಖಾಲಿ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಬೆಳಿಗ್ಗೆ ಎಂಟು ಗಂಟೆ, ಖಾಲಿ ನಾಲ್ಕೇ ಗಂಟೆ ನಿದ್ದೆ. ನಾಲ್ಕು ದಿನ ನಾಲ್ಕು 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 ಗಂಟೆ ನಿದ್ದೆ, ನಾಲ್ಕು ದಿನ ಕೂಡ ನಾಲ್ಕು ನಾಲ್ಕು ಗಂಟೆ ನಿದ್ದೆ. ನನಗೆ ಲಾಸ್ಟ್ವರೆಗೆ ಎಲ್ಲಿವರೆಗೆ ಆಗಿದೆ ಅಂದರೆ ನನಗೆ ಮೂಗು ಮೂಗುವರೆಗೆ ಬಂದಿದೆ. ನನಗೆ ಯಾಕೆ ವರ್ಕ್ ತಗೊಂಡೆ ಅಂತ ಆಗಿದೆ. ಏನು ಮಾಡ್ತಿದ್ದಾರೆ ಗೊತ್ತಾ ಇವರು, ಅದು ನಾನು ಹೇಳಿದೆ ಅವರ ಹತ್ರ, ನಿಮ್ಗೆ ಆರು ಬ್ಲೌಸ್ ಕೊಟ್ಟಿದ್ರಲ್ಲ, ಆರು ಬ್ಲೌಸ್ ನಾನು ಒಟ್ಟಿಗೆ ಕಳಿಸ್ತೇನೆ ಅಂತ ಹೇಳಿದೆ. ಅದಕ್ಕೆ ಅವರು ಇಲ್ಲ ನಮಗೆ ಒಂದೊಂದು ಆದಾಗೆ ಕಳಿಸಿ, ಇಲ್ಲಿ ಸ್ಟಿಚ್ ಮಾಡಿಸ್ತಾರಲ್ಲ, ಸೊ ಈಸಿ ಆಗುತ್ತೆ ಅಂತ ಹೇಳಿದರು. ಸೊ ನಾನೇನು ಮಾಡಿದೆ, ಸ್ವಲ್ಪ ಪೇಮೆಂಟ್ ಹಾಕಿ ಅಂತ ಹೇಳಿದೆ. ಆರು ಬ್ಲೌಸಿಗೆ ಏನೋ ಹದಿನೈದು ಸಾವಿರ ಏನೋ ಆಗಿತ್ತು, ಹದಿನೈದು ಸಾವಿರ ಏನೋ ಆಗಿತ್ತು ಆರು ಬ್ಲೌಸಿಗೆ. ಸೊ ಪೇಮೆಂಟ್ ಹಾಕಿ ಸ್ವಲ್ಪ ಅಂತ ಹೇಳಿದೆ. ನಾನೇನು ಮಾಡಿದೆ ಅಂದರೆ, ನನಗೆ ಒಟ್ಟಿಗೆ ನಾ ಅಷ್ಟು ಬ್ಲೌಸ್ ಮಾಡಲಿಕ್ಕಾಗಲ್ಲ, ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ನನ್ನದೊಬ್ಬರು ಪರಿಚಯದವರು ಇದ್ದರು, ಅವರಿಗೆ ಕೊಟ್ಟು ಅವರಿಗೆ ಎರಡು ಬ್ಲೌಸ್ ಕೊಟ್ಟು ವರ್ಕ್ ಮಾಡಿಸಿದೆ. ನಾನು ನಾಲ್ಕು ಬ್ಲೌಸ್ ಮಾಡಿದೆ. ಈಗ ನನಗೆ ಪೇಮೆಂಟ್ ಬೇಡ, ಅವರದ್ದು ಎರಡು ಬ್ಲೌಸು ಕಂಪ್ಲೀಟ್ ಆಗಿದೆ, ನಂದು ಒಂದು ಬ್ಲೌಸ್ ಕಂಪ್ಲೀಟ್ ಆಗಿದೆ. ಈಗ ನಂದು ಬೇಡ, ಬಟ್ ಅವರಿಗೆ ಕೊಡಬೇಕಲ್ಲ ನಾನು ಅಮೌಂಟ್ ಎರಡು ಬ್ಲೌಸ್ ಇದ್ದು. ಸೊ ನಾನು ಹೇಳಿದೆ ಪೇಮೆಂಟ್ ಹಾಕಿ, ಈಗ ಹದಿನೈದು ಸಾವಿರ ಆಗಿದೆಲ್ಲ, ಹದಿನೈದು ಸಾವಿರ ಅಮೌಂಟ್ ಹದಿನೈದು ಸಾವಿರ ಆಗಿದೆಲ್ಲ, ಸ್ವಲ್ಪ ಒಂದು ತರ್ಟಿ ಪರ್ಸೆಂಟ್ ಆದರೂ ಪೇಮೆಂಟ್ ಹಾಕಿ, ಒಂದು ಐದು ಸಾವಿರ ಆದರೂ ಹಾಕಿ ಅಂತ ಹೇಳಿದೆ ನಾನು. ಐದು ಸಾವಿರ ಹಾಕಿ ಅಂತ ಹೇಳುವಾಗ ಅವ್ರು ಹೇಳಿದರು ಅಷ್ಟಿಲ್ಲ ನಮ್ಮ ಹತ್ರ, ನನ್ನ ಹತ್ರ ಈಗ ಮೂರು ಸಾವಿರ ಉಂಟು, ಮೂರು ಸಾವಿರ ಹಾಕ್ತೇನೆ, ಮತ್ತು ಕಸ್ಟಮರ್ ಕೊಟ್ಟರೆ ನಾನು ನಿಮಗೆ ಹಾಕ್ತೇನೆ ಸಂಜೆ ಒಳಗಡೆ ಅಂತ ಹೇಳಿದವರು ಮೂರು ಸಾವಿರ ಕೊಟ್ಟರ. ನಾವಿಲ್ಲಿಂದ ಮೂರು ಬ್ಲೌಸ್ ಕಳಿಸಿದ್ದೇವೆ, ಟೋಟಲ್ ಆರು ಬ್ಲೌಸ್ ಕೊಡಲಿಕ್ಕೆಲ್ಲ ಮೂರು ಬ್ಲೌಸ್ ಆಲ್ರೆಡಿ ಕಳಿಸಿದ್ದೇವೆ. ಅವರು ಮೂರು ಸಾವಿರ ಕೊಟ್ಟರು. ನಾನು ಆ ಹುಡುಗಿಗೆ ನನ್ನ ಕೈಯಲ್ಲಿದ್ದ ಅಮೌಂಟ್ ಕೂಡ ಹಾಕಿ ಕೊಟ್ಟೆ. ಮೂರು ಸಾವಿರ ಕಳಿಸಿದಾದ್ಮೇಲೆ ಅವರು ಮತ್ತೆಷ್ಟಾಗಬೇಕು, ಹನ್ನೆರಡು ಸಾವಿರ ಆಗಬೇಕಲ್ಲ. ಹನ್ನೆರಡು ಸಾವಿರದಲ್ಲಿ ಅವರು ಎಲ್ಲ ಬ್ಲೌಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಫೋಟೋ ಎಲ್ಲ ಕಳಿಸಿದೆ, ಎಲ್ಲ ಕಳಿಸಿದೆ. ಎಲ್ಲ ಕಳಿಸಿ ಆದಮೇಲೆ ಹೇಳಿದರು K S R T C ಬಸ್ಸಿಗೆ ಹಾಕಿ, ಪೋಸ್ಟ್ ಮಾಡಬೇಡಿ, ಪೋಸ್ಟ್ ಮಾಡಿದರೆ ತುಂಬ ಟೈಮ್ ಹಿಡಿಯುತ್ತೆ, ನಾಲ್ಕೈದು ದಿನ ಹಿಡಿಬೋದು ಬ್ಯಾಂಗ್ಳೂರಿಗೆ ಬರುವಾಗ, K S R T C ಬಸ್ಸಿಗೆ ಹಾಕಿ ಅಂತ ಹೇಳಿದರು. ನಾವೆಂತ ಮಾಡಿದ್ವಿ, ಆವತ್ತು ಸಂಜೆ ಆರು ಗಂಟೆಗೆ ವರ್ಕ್ ಆದದ್ದಷ್ಟೇ ನಂದು. ಆರು ಗಂಟೆಗೆ ವರ್ಕ್ ಆಗಿ ನಮ್ಮ ಮನೆಯಿಂದ, ಆಗ ಮನೆಯಿಂದ K S R T C bus ಸ್ಟ್ಯಾಂಡಿಗೆ ಒಂದೂವರೆ ಗಂಟೆ ಉಂಟು. ಸೊ ಮತ್ತೆ ಅಲ್ಲಿಗೆ ಹೋಗಿ ಹೇಗಾದರೂ ಹಾಕಿ ಅವರ ಅಡ್ರೆಸ್ಸಿಗೆ ಪೇಮೆಂಟ್ ಹಾಕಲೇ ಇಲ್ಲ ಅವರು, ಪೇಮೆಂಟ್ ಹಾಕಲೇ ಇಲ್ಲ. ಅರ್ಜೆಂಟ್ ಅರ್ಜೆಂಟ್ ಕಳಿಸಿ ಕಳಿಸಿ ಅಂತ ಹೇಳಿದರು. ನಂಗಾಗ ಹೀಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಲ್ಲ, ಇಷ್ಟು ಫ್ರಾಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಲ್ಲ ಜನಗಳು. ನಾನೇನು ಮಾಡಿದೆ, ಆಯಿತು ಹಾಕುವರಲ್ಲ, ಇಷ್ಟು ಒಳ್ಳೆ ಮಾತಾಡ್ತಿದ್ದಾರೆ, ಹೇಗೂ ಒಂದು ಐದು ಮೂರು ಸಾವಿರ ಹಾಕಿದಾರಲ್ಲ, ಇನ್ನು ಹಾಕ್ಬೋದು ಅಂತ ತಿಳ್ಕೊಂಡೆ. ಮತ್ತೆ ನಾನು K S R T bus K S R T C ಬಸ್ಸಿಗೆ ಹೋಗುವಾಗ ಹನ್ನೆರಡು ಸಾವಿರ ಬಾಕಿ ಇತ್ತಲ್ಲ. ಸೊ ನಾನು ಕಾಲ್ ಮಾಡಿದೆ ಮಾಡಿದೆ ಏನಾದ್ರು ಸ್ವಲ್ಪ ಆದರೂ ಹಾಕಿ, ಯಾಕಂದರೆ ಬೇರೆಯವರಿಗೆ ಕೊಡಲಿಕ್ಕಿದೆ ಅಂತ ನಾನು ಹೇಳಿದೆ. ಆಗೇನು ಮಾಡಿದರು ಅವರು, ಹನ್ನೆರಡು ಸಾವಿರದಲ್ಲಿ ಎರಡು ಸಾವಿರ ರೂಪಾಯಿ ಹಾಕಿದರು. ಹತ್ತು ಸಾವಿರ ಬ್ಲೌಸ್ ಬರಲಿ, ಕಸ್ಟಮರ್ ಅಷ್ಟರ ಒಳಗಡೆ ಕೊಡ್ತಾರೆ, ನಾಳೆ ಬೆಳಿಗ್ಗೆ ಸಿಗುತ್ತಂತೆ ಅವರಿಗೆ ಬ ಇದು ಬ್ಲೌಸು, ಇವತ್ತು ಸಂಜೆ ಹಾಕಿತ್ತು. ಸೊ ಹಾಗೆ ಎಂತ ಅರ್ಲಿ ಮಾರ್ನಿಂಗ್ ಸಿಗುತ್ತೆ ಅಂತ ಹೇಳಿದರು, ಐದು ಗಂಟೆಗೆ ನಾಲ್ಕು ಗಂಟೆಗೆಲ್ಲ ಸಿಗುತ್ತೆ, ನಾವು ಕಲೆಕ್ಟ್ ಮಾಡ್ಕೊಳ್ತೇವೆ ಅಂತ. ಸೊ ಏನು ಮಾಡಿದೆ ನಾನು, ಹಾಕಿದೆ ಎರಡು ಸಾವಿರ ಹಾಕಿದ್ರಲ್ಲ, ಹೇಗೂ ಐದು ಹದಿನೈದು ಸಾವಿರದಲ್ಲಿ ಐದು ಸಾವಿರ ಬಂದಿದ್ದಲ್ಲ, ಇನ್ನು ಹತ್ತು ಸಾವಿರ ಕೊಡುವರು ಅಂತ ಹೇಳಿ ಹಾಕಿದೆ. ಹಾಕಿದಾದ್ಮೇಲೆ ಇವರದು ಎಂಥ ಅವಸ್ಥೆ, ದೇವರಿಗೆ ಒಂದು ಪ್ರೀತಿ ಅವರ ಅವಸ್ಥೆ. ನಂದು ಇಲ್ಲಿ ಪಾಡು, ಈ ನಾಲ್ಕು ದಿನ ನಿದ್ದೆ ಇಲ್ಲದೆ, ಊಟ ಕರೆಕ್ಟ್ ಮಾಡಲಿಕ್ಕೆ ಟೈಮ್ ಇಲ್ಲದೆ ಈ ವರ್ಕಿಂದ. ಆ ಹುಡುಗಿಗೆಗೂ ನಾನು ಪೇಮೆಂಟ್ ಕ್ಲಿಯರ್ ಮಾಡಿದೆ. ಇವರು ನನಗೆ ಎಷ್ಟು ಕೊಟ್ಟಿದ್ರು, ಐದು ಸಾವಿರ ಕೊಟ್ಟಿದ್ದಲ್ಲ, ಪೇಮೆಂಟ್ ಕ್ಲಿಯರ್ ಮಾಡಿಬಿಟ್ಟೆ, ಅವಳದು ಪೇಮೆಂಟ್ ಕ್ಲಿಯರ್ ಮಾಡಿಬಿಟ್ಟೆ. ಇನ್ನು ನನ್ನ ಪೇಮೆಂಟ್ ಹತ್ತು ಸಾವಿರ ಆಗಬೇಕಲ್ಲ, ನನಗೆ ಒಂದು ರೂಪಾಯಿ ಸಿಗಲಿಲ್ಲ. ನಾಲ್ಕು ಬ್ಲೌಸ್ ಮಾಡಿದ್ದೆ, ಒಂದು ರೂಪಾಯಿ ಸಿಗಲಿಲ್ಲ ನನಗೆ. ಮತ್ತೆ ಅವರಿಗೆ ಬ್ಲೌಸ್ ಸಿಕ್ಕಿದಾದ್ಮೇಲೆ ಫೋನ್ ಮಾಡ್ತೇನೆ ಫೋನ್ ಮಾಡ್ತೇನೆ, ಫೋನ್ ತೆಗಿಯಲ್ಲ. ಇಲ್ಲ ನಾನು ಇಲ್ಲಿ ಬ್ಯುಸಿ ಇದ್ದೇನೆ, ಈಗ ಮಾಡ್ತೇನೆ ಈಗ ಮಾಡ್ತೇನೆ ಅಂತ ಹೇಳಿ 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 ಹೇಗೂ ಮನಸ್ಸಿಲ್ಲದ ಮನಸ್ಸಿನಲ್ಲಿ ಹತ್ತು ಸಾವಿರ ಆಗಬೇಕಿತ್ತಲ್ಲ, ಮನಸ್ಸಿಲ್ಲದ ಮನಸ್ಸಿನಲ್ಲಿ ಒಂದು ಮೂರು ಸಾವಿರ ರೂಪಾಯಿ ಹಾಕಿಬಿಟ್ರು. ನನ್ನ ಹತ್ರ ಏನು ಹೇಳಿದರು, ನಂದು ನಂದು ಸ್ಯಾಲ್ರಿ ಬಂದಿತ್ತು, ಸೊ ಆಗ ನಾನು ಹಾಕಿದ್ದೇನೆ ಅಂತ, ಆಯಿತಾ. ಸ್ಯಾಲ್ರಿ ಬಂದಿತ್ತು ಆಗ ನಾನು ಹಾಗೆ ನಾನು ಹಾಕಿದ್ದೇನೆ ಅಂತ ಹೇಳಿದರು, ಆಯಿತಾ. ಆಮೇಲೆ ಏನು ಮಾಡಿದರು, ಆಮೇಲೆ ಏಳು ಸಾವಿರ ಬಾಕಿತ್ತು, ಬ್ಲೌಸ್ ಕಸ್ಟಮರ ಕೈಗೆ ಹೋಗಿ ಆಗಿತ್ತು. ಅಲ್ಲಿಂದ ಅವರು ಇವರಿಗೆ ಬೈತಿದ್ದಾರಂತೆ, ಓ ಎಂತ ಇದು ಎಂಟು ಸಾವಿರ ರೂಪಾಯಿದು ವರ್ಕ ವರ್ಕ ಅಂತ ಹೇಳಿ ನಂಗೊಂದು ವಾಯ್ಸ್ ಮೆಸೇಜ್ ಕಳಿಸಿದ್ರು. ಕಸ್ಟಮರ್ ಬೈತಿದ್ದಾರೆ ಫಿನಿಶಿಂಗ್ ನೋಡಿ, ಇದೆಂತ ಎಂಟು ಸಾವಿರ ರೂಪಾಯಿದು ವರ್ಕ ಅಂತ ಹೇಳಿ ಅಂತ. ನನ್ಗೆ ಆಡಿಯೋದಲ್ಲಿ ಕೇಳಿತು ಎಂಟು ಸಾವಿರ ರೂಪಾಯಿದು ವರ್ಕ್ ಅಂತ. ಈ ಹೆಂಗಸು ಏನು ಮಾಡಿದೆ ಅಂದರೆ, ನಾವಿಲ್ಲಿ ನಾಲ್ಕು ಸಾವಿರ ರೂಪಾಯಿಗೆ ಮಾಡಿಕೊಟ್ಟದನ್ನು ಕಸ್ಟಮರಿಗೆ ಎಂಟು ಸಾವಿರಕ್ಕೆ ಹೇಳಿದ್ದಾರೆ. ಆ ಕಸ್ಟಮರ್ ವಾಯ್ಸ್ ಮೆಸೇಜಲ್ಲಿ ಎಂಟು ಸಾವಿರ ಅಂತ ಹೇಳ್ತಿದ್ದಾರೆ, ಎಂಟು ಸಾವಿರದ್ದು ವರ್ಕ್ ಅಂತ. ಇಲ್ಲದಿದ್ರು ನಾಲ್ಕು ಸಾವಿರ ಬೀಡ್ಸಲ್ಲಿ ನಾವು ಬೀಡ್ಸ್ ಸ್ವಲ್ಪ ಥ್ರೆಡ್ ಎಲ್ಲ ಮಿಕ್ಸ್ ಮಾಡುವಾಗ ಸ್ವಲ್ಪ ದೂರ ದೂರನೇ ಡಿಸೈನ್ ಮಾಡೋದಲ್ವ, ನಮ್ಮ ಕಾಸ್ಟಿಗೆ ನಾವು ಮಾಡ್ತೇವೆ. ಒಂದು ಬ್ರೈಡಲ್ ಬ್ಲೌಸ್ ಯಾವ ನಾಲ್ಕು ಸಾವಿರಕ್ಕೆ ಬರಬೇಕು ಅದು ಮಾಡ್ತೇವೆ. ಬಟ್ ಅಲ್ಲಿ ಕಸ್ಟಮರ್ಗೆ ಇವರು ಎಂಟು ಸಾವಿರ ಅಂತ ಹೇಳಿದ್ದಾರೆ. ಹೇಗೂ ಆ ಡಬಲ್ ಅಲ್ಲ ಹಣ, ಗೊತ್ತಾಗಲ್ವಾ ಎಂಟು ಸಾವಿರದ ವರ್ಕ ನಾಲ್ಕು ಸಾವಿರದ ವರ್ಕ ಅಂತ. ಸೊ ಅವರು ಏನು ಹೇಳಿದ್ರಂತೆ, ಇಲ್ಲ ನಾವು ಕೊಟ್ಟದ್ದೇ ಅಮೌಂಟ್ ಜಾಸ್ತಿ ಆಗಿದೆ. ಆಲ್ರೆಡಿ ಇವರು ನಾನು ಹೇಳಿದ ಹದಿನೈದು ಸಾವಿರಕ್ಕಿಂತ ಹೆಚ್ಚಿನ ಹಣ ಕಸ್ಟಮರಿಂದ ಆಲ್ರೆಡಿ ತಗೊಂಡಿದ್ದಾರೆ. ಇವರು ಮಿಡ್ಲಲ್ಲಿ ನಮಗೆ ಮೋಸ ಮಾಡಿದ್ರು, ಇವರು ಹಣ ಇಟ್ಕೊಂಡು ಮೋಸ ಮಾಡಿದ್ದಾರೆ ಅಷ್ಟೇ, ಆಯಿತಾ. ಆಮೇಲೆ ನಾನು ಹೇಳಿದೆ, ನನ್ಗೆ ಗೊತ್ತಿಲ್ಲ, ನನ್ನ ಅಮೌಂಟ್ ನಂಗೆ ಕೊಡಿ ಹತ್ತು ಸಾವಿರ, ನೀವೆಷ್ಟು ಇಟ್ಟಿದ್ದೀರಾ ನನ್ಗೆ ಗೊತ್ತಿಲ್ಲ, ಅವರು ಕೊಟ್ಟಿದ್ದಾರಾ ಬಿಟ್ಟಿದ್ದಾರೋ ನನ್ಗೆ ಗೊತ್ತಿಲ್ಲ, ನೀವು ನನ್ನ ಹಣ ಕೊಡಿದ್ದು. ಇಲ್ಲ ನನಗೆ ಸ್ಯಾಲ್ರಿ ಆಗಲಿಲ್ಲ, ನನಗೆ ಏಳು ಸಾವಿರ ಆಗಬೇಕಿತ್ತಲ್ಲ ಮತ್ತೆ, ಇಲ್ಲ ಸ್ಯಾಲ್ರಿ ಆಗಲಿಲ್ಲ, ಸ್ಯಾಲ್ರಿ ಆದಮೇಲೆ ಕೊಡ್ತೇನೆ ಅಂತ. ಆಮೇಲೆ ಅವರು ಹೇ ಅವರಿಗೆ ನಾವು ಮಂಗಳೂರಿನವರು ಅಂತ ಗೊತ್ತಾಯಿತು. ನಮ್ಮದೊಂದು ಇಲ್ಲಿ ಮಂಗಳೂರಿನ ಕಲ್ಚರ್ ಏನು ಅಂದರೆ, ನಾವು ದೇವರಿಗಿಂತ ದೈವಗಳನ್ನು ಜಾಸ್ತಿ ನಂಬ್ತೇವೆ. ಏನೇ ಕಷ್ಟ ಬಂದರೂ ದೇವಸ್ಥಾನಕ್ಕೆ ಹೋಗುವುದಕ್ಕಿಂತ ಮುಂಚೆ ನಾವು ದೈವಸ್ಥಾನಕ್ಕೋ ನಮ್ಮ ಮನೆಯಲ್ಲಿರುವ ದೈವಗಳಿಗೂ ಏನಾದರೂ ಒಂದು ಬೇಡ್ತೇವೆ. ಬೇಡ್ತೇವೆ ಅಂದರೆ ಅಷ್ಟು ಬೇಜಾರಾದರೆ ಬೇಡ್ತೇವೆ. ನನಗೂ ಬೇಜಾರಾಯಿತು. ನಾನು ನಾಲ್ಕು ದಿನ ನಿದ್ದೆ ಇಲ್ಲದೆ, ನಾಲ್ಕು ದಿನ ಊಟ ಕರೆಕ್ಟ್ ಮಾಡದೆ ವರ್ಕ್ ಮಾಡಿ ಒಂದು ರೂಪಾಯಿ ನನಗೆ ಕೈಗೆ ಕರೆಕ್ಟ್ ಸಿಗಲಿಲ್ಲ ಅಂದರೆ ಬೇಜಾರಾಗಲ್ವಾ? ಹಣ ಸಾಯಿಲಿ ಆಚೆ ಹೋಗಲಿ, ಆದರೂ ಅಷ್ಟು ದಿನ ನಾನು ನಿದ್ದೆ ಬಿಟ್ಟು ವರ್ಕ್ ಮಾಡುವ ಕಷ್ಟ ಉಂಟಲ್ಲ, ನಿದ್ದೆ ಬಿಟ್ಟು ವರ್ಕ್ ಮಾಡಿದವರಿಗೆ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ. ಬಟ್ ನಾನು ಅವರಿಗೆ ಹೇಳಿದೆ, ಪರವಾಗಿಲ್ಲ ಒಳ್ಳೇದಾಗಲಿ ನಿಮಗೆ ಅಂತ ಇಟ್ಟೆ. ಅಷ್ಟು ಒಂದು ಒಳ್ಳೇದಾಗಲಿ ಅಂತ ಇಟ್ಟೆ ಇಟ್ಟೆ, ಒಂದು ದಿನ ಕೂಡ ಆಗಲಿಲ್ಲ. ಅವರ ಮಗಳಿಗೆ ಹುಷಾರಿಲ್ಲದಾಗಾಯ್ತಂತೆ. ಅವರೆಂತ ತಿಳ್ಕೊಂಡ್ರು, ನಾನು ಇಲ್ಲೇನಾದರೂ ಶಾಪ ಇಟ್ಟಿದ್ದೇನೆ ಅಂತ. ನನಗೆ ಫೋನ್ ಮಾಡಿದ್ರು, ನೀವು ಮಂಗಳೂರಿನವರಲ್ವಾ, ನೀವು ನಿಮ್ಮ ಕಡೆ ಇರುವ ದೇವರಿಗೆ ದೈವಕ್ಕೆ ಏನಾದರೂ ಹರಕೆ ಕಟ್ಟಿದ್ದೀರಾ, ಹಣ ಹೋಗಿ ಹೋಗಿದೆ ಅಂತ. ನಾನು ಹೇಳಿದೆ, ನಾನು ಯಾರಿಗೂ ಹರಕೆ ಕಟ್ಟಿಲ್ಲ, ಬಟ್ ನಾವು ಹೇಳದಿದ್ರು ದೇವರಿಗೆ ಗೊತ್ತಾಗುತ್ತಲ್ಲ ನಾವು ಎಷ್ಟು ದಿನ ವರ್ಕ್ ಮಾಡಿದ್ದೇವೆ, ಎಷ್ಟು ವರ್ಕ್ ಮಾಡಲಿಲ್ಲ ಅಂತ.
ನಾನದು ಇದು ಅದು ಸ್ಟೋರಿ, ಆ ಹೆಂಗಸಿದ್ದು ಸ್ಟೋರಿ. ಅಂದರೆ ಫ್ರಾಡ್ ಹೇಗೆ ಮಾಡ್ತಾರೆ, ನಾವು ಇದರಿಂದ ಹೇಗೆ ಬಚಾವಾಗಬೇಕು ಅಂದರೆ, ಅವರು ನನ್ನನ್ನು ಬ್ಲೇಮ್ ಮಾಡಿದ್ದು ಮಾಡಿದ್ರು, ನೀವು ಏನೋ ಹರಕೆ ಕಟ್ಟಿದ್ದೀರಾ, ಅದಕ್ಕೆ ನನ್ನ ಮಗುವಿಗೆ ಹುಷಾರಿಲ್ಲದೆ. ನಾನು ಹೇಳಿದೆ, ನಿಮಗೇನೆ ಹರಕೆ ಕಟ್ಟಿಲ್ಲ, ನಾನು ನಿಮ್ಮ ಮಗುವಿಗೆ ಹರಕೆ ಕಟ್ಟಲಿಕ್ಕೆ ಹೋಗ್ತೇನೆ, ಹಾಳಾಗಿ ಹೋಗಲಿ, ನಾನು ಯಾರಿಗೂ ಹರಕೆ ಕಟ್ಟಿಲ್ಲ. ಬಟ್ ದೇವರಿಗೊಂದು ಗೊತ್ತಾಗುತ್ತಲ್ಲ ಯಾರು ಫ್ರಾಡ್ ಮಾಡಿದ್ದಾರೆ, ಯಾರು ಒಳ್ಳೇದು ಮಾಡಿದ್ದಾರೆ ಅಂತ. ಪರವಾಗಿಲ್ಲ, ಅದು ಇಲ್ಲಿವರೆಗೂ ಬರಲಿಲ್ಲ. ಏಳು ಸಾವಿರ ಎರಡು ವರ್ಷ ಆಯಿತು, ಇಲ್ಲಿವರೆಗೂ ಬರಲಿಲ್ಲ, ಆಯಿತಾ. ಸೊ ಅವರೇ ನನಗೆ ಮತ್ತೆ ಕಾಲ್ ಮಾಡಿದರು, ಅವರೇ ಆ ಹೆಂಗಸೆ ಕಾಲ್ ಮಾಡಿತ್ತು, ಆ ಹೆಂಗ್ಸ್ ಕಾಲ್ ಮಾಡಿ ಹೇಳಿತ್ತು, ನಂದು ಇದಾಗಿದೆ, ನಂದೇನು ಇಲ್ಲಿ ಒಂದು ಏನು ಅವರು ಸಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಂತೆ. ಸೊ ಸಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ಅವರ ಸಾರಿಗೇನು ಆಯಿಲ್ ಏನೋ ಆಯಿಲ ಐರನ ಏನೋ ಬಿದ್ದು ಫುಲ್ಲು ಹಾಳಾಯ್ತಂತೆ, ಅದರ ಬ್ಲೌಸ್ ಕೂಡ ಹಾಳಾಯ್ತಂತೆ, ನೀವು ನನಗೆ ಮಾಡಿ ಕೊಡ್ತೀರಾ, ನಂದು ಅದು ಅವರೇ ತಗೊಂಡ ಸಾರಿ ಅಂತೆ. ಸಾರಿ ಬಿಸ್ನೆಸ್ ಮಾಡುವಾಗ ಅವರಿಗೆ ಅಂತ ಒಂದೆಷ್ಟು ಎಂಟು ಸಾವಿರ ಒಂಬತ್ತು ಸಾವಿರ ಸಾರಿ ತಗೊಂಡಿದ್ರಂತೆ, ಅದರ ಬ್ಲೌಸು ಹೊಲಿಸಿದ್ರಂತೆ. ಸೊ ಅದು ಐರನ್ ಬಿದ್ದ ಅಥವಾ ಎಣ್ಣೆ ಬಿದ್ದ ಏನೋ ಹಾಳಾಯಿತು ಅಂತ ಹೇಳಿದರು. ಡ್ರೈ ವಾಶಿಗೆ ಕೊಟ್ಟರು ಹೋಗ್ತಾ ಇಲ್ಲ, ಬ್ಲೌಸ್ ಎಲ್ಲ ಹಾಳಾಗಿ ಹೋಗಿದೆ. ಇಲ್ಲಿ ಅದು ಕಾಣುವ ಜಾಗದಲ್ಲೇ ಎಣ್ಣೆ ಬಿದ್ದಿದೆ ಎರಡು ಸೈಡ್ ಕೂಡ, ಅದು ಹೀಗೆ ಫೋಲ್ಡ್ ಮಾಡಿ ಇಟ್ಟಿದ್ರು. ಸೊ ಎಣ್ಣೆ ಬೀಳುವಾಗ ಎರಡು ಕೈಗೆ ಬಿತ್ತು, ಬಾಡಿಗೆ ಆದಷ್ಟು ಗೊತ್ತಾಗಲ್ಲ ನಮಗೆ ಬ್ಲೌಸ್ ಹಾಕುವಾಗ, ಸಾರಿ ಕವರ್ ಆಗುತ್ತಲ್ಲ. ಸೊ ಇಲ್ಲಿಗೆ ಇಲ್ಲಿಗೆ ಬ್ಯಾಕಿಗೆ ಟೋಟಲ್ ಕಾಸ್ಟ್ ಅವರದ್ದು ಹನ್ನೆರಡು ಸಾವಿರ, ಸಾರಿ ಏಳು ಸಾವಿರದಂತೆ, ಮತ್ತು ಬ್ಲೌಸ್ ಏನೋ ಐದು ಸಾವಿರದಂತೆ ಹೇಳಿ, ಟೋಟಲ್ ಹನ್ನೆರಡು ಸಾವಿರದ್ದು ಬ್ಲೌಸು, ಅಂದರೆ ಸಾರಿ ಮತ್ತು ಬ್ಲೌಸ್ ಹಾಳಾಗೋಯಿತು. ನಾನು ಸಾರಿ ತಗೊಳ್ತೇನೆ, ಬೇ ಅಲ್ಲ ಸಾರಿ ಅಡ್ಜಸ್ಟ್ ಮಾಡಿ ಉಡ್ತೇನೆ, ಒಳಗಡೆ ಬೀಳುತ್ತೆ ಅದು ಎಣ್ಣೆ, ನನಗೆ ಬ್ಲೌಸ್ ಮಾಡಿ ಕೊಡ್ತೀರಾ, ಸ್ವಲ್ಪ ಕಡಿಮೆ ಮಾಡಿ ಕೊಡ್ತೀರಾ ಸೇಮ್ ಡಿಸೈನ್ ಅಂತ. ನಾನು ಹೇಳಿದೆ ಈಗ ಬ್ಯುಸಿ ಇದ್ದೇನೆ, ಮಂಗೆ ಮಾಡಲಿಕ್ಕಾಗಲ್ಲ ಅಂತ. ಸೊ ಅಂಥವರಿಗೆ ರಿಟರ್ನ್ ಮಾಡಿ ಕೂಡ ನಮಗೆ ರಿಟರ್ನ್ ಐದು ಸಾವಿರ ಕೊಡ್ತಾರೆ ಇಲ್ವಾ ಯಾರಿಗೆ ಗೊತ್ತು. ನಾನು ಹೇಳುದು ಕರ್ಮ ಯಾರನ್ನು ಬಿಡಲ್ಲ, ದೇವರಿಗೆ ಗೊತ್ತಿರುತ್ತೆ ನೀನು ಮಾಡುವ ಹಣ, ನೀನು ಮಾಡುವ ಒಂದು ಕೆಲಸ ಎಷ್ಟು ಒಂದು ಶ್ರದ್ಧೆಯಿಂದ ಒಂದು ಭಕ್ತಿ ಇಟ್ಟು ಮಾಡ್ತೀಯ, ಅದಕ್ಕೆ ಯಾರಾದರೂ ಮೋಸ ಮಾಡಿದರೆ ಅದು ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ, ಆಯಿತಾ. ಇದು ಒಂದು ಏನು ಒಂದು ಬ್ಲೌಸಿನ ಕತೆ, ಬ್ಲೌಸಿನವರು ನನಗೆ ನಾಮ ಹಾಕಿದ ಕತೆ. ಸೊ ಅದು ಏಳು ಸಾವಿರ ಹೋಯಿತು. ಅದಕ್ಕೆ ಇದು ಇದಕ್ಕೆ ನಾನು ನಿಮಗೆ ಹೇಳೋದೇನೆಂದರೆ, ನೀವು ಬ್ಲೌಸ್ ವರ್ಕ್ ಎಲ್ಲ ಹೀಗೆ ಕೊಡ್ತೀರಲ್ಲ ಆನ್ಲೈನಲ್ಲಿ ಕೊರಿಯರ್ ಎಲ್ಲ ಮಾಡುವಾಗ, ಮೊದಲು ನೀವು ವರ್ಕ್ ಆದ ತಕ್ಷಣ ಅದರ ಫೋಟೋ ವೀಡಿಯೋ ತೆಗೆದು ಕಸ್ಟಮರಿಗೆ ಕಳಿಸ್ಬೇಕು. ಕಸ್ಟಮರ್ ನಿಮಗೆ ಪೇಮೆಂಟ್ ಆಯಿತು ಅಂದರೆ ಮತ್ತೆ ನೀವು ಪೋಸ್ಟ್ ಮಾಡಿ. ಅವರು ಅವರ ಹತ್ತಿರ ಹೋದ್ಮೇಲೆ ಅದಕ್ಕೆ ನೂರು ಪ್ರಾಬ್ಲಮ್ ಬರುತ್ತೆ. ಆ ಬ್ಲೌಸ್ ಕರೆಕ್ಟ್ ಇತ್ತು ಅಂದರೂ ಅವರು ನೂರು ಪ್ರಾಬ್ಲಮ್ ತೆಗಿತಾರೆ ಅದರಲ್ಲಿ, ಇಲ್ಲ ಅದು ಹಾಗೆ ಆಗಿದೆ, ಇದು ಹೀಗೆ ಆಗಿದೆ ಅಂತ. ಬಟ್ ಅಂಥ ಪ್ರಾಬ್ಲಮೇ ಬೇಡ, ನೀವು ಕರೆಕ್ಟ್ ವರ್ಕ್ ಮಾಡಿ, ಫೋಟೋ ತೆಗೆದು ಕಳಿಸಿ, ವೀಡಿಯೋ ತೆಗೆದು ಕಳಿಸಿ, ಪೇಮೆಂಟ್ ಆಯಿತಾ ಮತ್ತೆ ಕೊರಿಯರ್ ಮಾಡಿ. ಅದಕ್ಕಿಂತ ಮುಂಚೆ ಯಾರು ಕೊರಿಯರ್ ಮಾಡಬೇಡಿ, ಅಂಥ ಬಿಸ್ನೆಸ್ಸೇ ಮಾಡಬೇಡಿ. ಯಾಕಂದರೆ ಹಣದ ವಿಷಯ ಅಲ್ಲ, ನಾವು ಅಷ್ಟು ಡೇ ಆ್ಯಂಡ್ ನೈಟ್ ಕೂತ್ಕೊಂಡು ಬೆನ್ನು ನೋವು ಬಂದು ನಮಗೆ ಒಳಗಡೆ ಏನೆಲ್ಲ ನೋವಾಗುತ್ತೆ ಅಂತ ಅದು ನಾವು ಅನುಭವಿಸ್ತೀವಲ್ಲ, ನಮಗೆ ಮಾತ್ರ ಗೊತ್ತು. ಆ ನಿದ್ದೆಗಣ್ಣಲ್ಲಿ ಹೀಗೆ ನೀಡಲ್ಲಿ ಇಟ್ಕೊಂಡು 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 ವರ್ಕ್ ಮಾಡ್ತೇವಲ್ಲ, ಅದರ ಕಷ್ಟ ಪಟ್ಟವರಿಗೆ ಮಾತ್ರ ಗೊತ್ತು, ಬೇರೆಯವರಿಗೆ ಗೊತ್ತಿಲ್ಲ ಅದು, ಆಯಿತಾ? ಸೊ ಅದಕ್ಕೋಸ್ಕರ ನಾನು ಹೇಳೋದು, ಪೇಮೆಂಟ್ ಕ್ಲಿಯರ್ ಆದಮೇಲೆ ಬ್ಲೌಸ್ ಕಳಿಸಬೇಕು. ಇದು ನನ್ನ ಎಕ್ಸ್ಪೀರಿಯನ್ಸ್, ನನಗೆ ಆದ ಫ್ರಾಡ್, ಅಂದರೆ ನನಗೆ ಮಾಡಿದ್ದು ಬೇರೆಯವರು ಫ್ರಾಡ್, ಆಯಿತಾ? ಸೊ ನಾನು ಯಾರಿಗೂ ಹಾಗೆ ಮಾಡಲಿಕ್ಕೆ ಹೋಗಲಿಲ್ಲ. ನಾವು ಮೆಟೀರಿಯಲ್ ತಂದರೂ ಕೂಡ ಹಾಗೆ ಮೊದಲೇ ಪೇಮೆಂಟ್ ಕೊಡ್ತೇವೆ, ಮೆಟೀರಿಯಲ್ ತಗೊಳ್ತೇವೆ. ಇನ್ನೊಂದೇನೆಂದರೆ, ಇನ್ನೊಂದು ಮೆಟೀರಿಯಲ್ ಇದು ಮೆಟೀರಿಯಲ್ ಇದು ಫ್ರಾಡ್ ಆದದ್ದು. ಬಟ್ ಅದು ದೊಡ್ಡ ಫ್ರಾಡ್ ಅಂದರೆ ದೊಡ್ಡ ಅಮೌಂಟ್ ಏನಲ್ಲ ನನಗೆ ಅದಷ್ಟು. ವಿಷಯ ಏನಂದರೆ, ಒಬ್ಬರು ಐನೂರು ರೂಪಾಯಿದು ಮೆಟೀರಿಯಲ್ ಆರ್ಡ್ರ್ ಮಾಡಿದ್ರಾ, ಐನೂರು ರೂಪಾಯಿಗೆ ನಾವು ಇಲ್ಲಿದ್ದು ಬೆಸ್ಟ್ ಕ್ವಾಲಿಟಿ ಅಂದರೆ ನಾನು ನನ್ನ ಬ್ಲೌಸಿಗೆ ಯಾವುದೆಲ್ಲ ಮೆಟೀರಿಯಲ್ ಹಾಕ್ತೇನೆ ಆ ಮೆಟೀರಿಯಲ್ಲ ನಾನು ಸಪ್ಲೈ ಮಾಡೋದು, ಮೆಟೀರಿಯಲ್ ಸಪ್ಲೈ ಮಾಡ್ತೇವೆ ನಾವು. ಅಂದರೆ ನಾವು ಬ್ಲೌಸಿಗೆ ಹಾಕೋದು ನಮ್ಗೆ ಗೊತ್ತಿರುತ್ತೆ ಯಾವ ಬ್ರ್ಯಾಂಡ್ ಯಾವುದು ಕಲರ್ ಹೋಗಲ್ಲ ಅಂತ. ಸೊ ಅದನ್ನು ಕೊಟ್ ಕೊಟ್ಟಿರ್ತೇವೆ. ಅವರು ಆರ್ಡ್ರ್ ಮಾಡಿದೆ ಐನೂರು ರೂಪಾಯಿದು ಅಮೌಂಟ್ ಇದು ಆರ್ಡ್ರ್ ಮಾಡಿದಾರಾ, ಆರ್ಡ್ರ್ ಮಾಡಿ ಅವರ ಮನೆಗೆ ಮುಟ್ಟಿದಾದ್ಮೇಲೆ ಅವರು ನನಗೆ ಮೆಸೇಜ್, ಆ ಆ್ಯಪಲ್ಲಿ ಅಷ್ಟು ಕಡಿಮೆ ಇದೆ, ಈ ಆ್ಯಪಲ್ಲಿ ಇಷ್ಟು ಕಡಿಮೆ ಇದೆ, ಅದು ಯಾಕೆ ನಿಮ್ಮದು ಇಷ್ಟು ಹೀಗೆ? ನಿಮಗೂ ಗೊತ್ತು, ಕೆಲವು ಆ್ಯಪಲ್ಲಿ ಮೆಟೀರಿಯಲ್ಸ್ ಹಾಕಲಿಕ್ಕೆ ಫೋಟೋ ಇಷ್ಟು ದೊಡ್ಡದು ಹಾಕ್ತಾರೆ, ಬರುವಾಗ ಎಷ್ಟು ದೊಡ್ಡದಿರುತ್ತೆ, ಇಷ್ಟು ಸಣ್ಣದು ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ಅಲ್ವಾ? ಸೊ ನಾವಿಲ್ಲಿಂದ ಐವತ್ತು ಗ್ರಾಮ್ ನೂರು ಗ್ರಾಮ್ ಕಳಿಸ್ತೇವೆ, ಇಲ್ಲ ನಮಗೆ ರಿಟರ್ನ್ ಬೇಕು, ನನ್ನ ಹಸ್ಬೆಂಡ್ ಬೈತಿದ್ದಾರೆ, ನನ್ನ ಹಸ್ಬೆಂಡ್ ಬೈತಿದ್ದಾರೆ ಅಂತ. ಐನೂರು ರೂಪಾಯಿಯಲ್ಲಿ ನಾನು ಆ ಹೆಂಗಸಿಗೆ ಇನ್ನೂರು ರೂಪಾಯಿ ರಿಟರ್ನ್ ಇನ್ನೂರು ರೂಪಾಯಿ ರಿಟರ್ನ್ ಹಾಕಿದ್ದೇನೆ. ಯಾಕಂದರೆ ನಾನು ರಿಟರ್ನ್ ಹಾಕ್ತಿರ್ಲಿಲ್ಲ. ನನಗೆ ಅಂದರೆ ತುಂಬ ವರ್ಕ್ ಪ್ರೆಷರ್ ಇರುವ ಟೈಮಲ್ಲಿ ನೈಟ್ ಹತ್ತು ಹನ್ನೊಂದು ಗಂಟೆಗೆ ಮೆಸೇಜು ಕಾಲ್ ಮೆಸೇಜು ಕಾಲ್, ಯಾಕೆ ಬೇಕು ಈ ಇನ್ನೂರು ರೂಪಾಯಿಗೆ ತಲೆ ಬಿಸಿ? ಅದಕ್ಕೆ ಇನ್ನೂರೇ ಹಾಕಿಬಿಟ್ಟೆ, ಅವರ ನಂಬರನ್ನೇ ಬ್ಲಾಕ್ ಮಾಡಿಬಿಟ್ಟೆ, ನನಗೆ ಅಗತ್ಯವೇ ಇಲ್ಲ ಅಂತವರದು. ಹಾಗೆ ಮೆಟೀರಿಯಲ್ ಕೂಡ ಹಾಗೆ, ನೀವು ಪೇಮೆಂಟ್ ತಗೊಂಡೇ ಕಳಿಸಬೇಕು. ಯಾವುದೂ ಆಗಲಿ, ಮೆಟೀರಿಯಲ್ ಆಗಲಿ ಬ್ಲೌಸ್ ಆಗಲಿ, ನೀವು ಸಾರಿ ಬಿಸ್ನೆಸ್ ಮಾಡ್ತಿದ್ದೀರಾ, ಸಾರಿ ಬಿಸ್ನೆಸ್ ಕೂಡ ಹಾಗೆ ಅಮೌಂಟು ತಗೊಳ್ಳಿ ಕೊಡಿ. ಯಾವುದೇ ಪ್ರಾಡಕ್ಟ್ ಆದರೂ ಆನ್ಲೈನಲ್ಲಿ ಸೆಲ್ ಮಾಡುವಾಗ ಅಮೌಂಟ್ ತಗೊಳ್ಳಿ ಕೊಡಿ, ತಗೊಳ್ಳಿ ಕೊಡಿ. ಅದಕ್ಕಿಂತ ಮುಂಚೆ ನೀವು ಇಲ್ಲ ಪಾಪ ಓಪ ಅಂತ ಹೇಳಿದರೆ ನಿಮಗೆ ಮೂರು ನಾಮನೆ ಮತ್ತೆ, ಗೊತ್ತಾಯ್ತಾ? ಸೊ ಅದಕ್ಕೋಸ್ಕರನೇ ಹೇಳೋದು, ಸ್ವಲ್ಪ ಜಾಗ್ರತೆಯಲ್ಲಿರಬೇಕು. ಎಲ್ಲರೂ ಒಳ್ಳೆ ಒಂದೇ ಥರ ಇರಲ್ಲ, ಕೆಲವರು ಕೊಡ್ತಾರೆ, ಆದರೆ ಬೇಡ, ರಿಸ್ಕ್ ಬೇಡ. ನಮ್ಮ ನಮಗೆ ಇನ್ನೊಬ್ಬರ ಮನಸ್ಸಿಗೆ ಕೈ ಹಾಕಿ ತೆಗಿಲಿಕ್ಕಾಗಲ್ಲ ಯಾರು ಹೇಗಿದ್ದಾರೆ ಅಂತ ಅಲ್ವಾ? ಸೊ ಅದಕ್ಕೋಸ್ಕರ ಫಸ್ಟ್ ಅಮೌಂಟ್ ಕ್ಲಿಯರ್ ಆಗಲಿ, ಆಮೇಲೆ ನೀವು ಸಪ್ಲೈ ಮಾಡಿ, ಆಯಿತಾ? ಸೊ ಥರ್ಡ್ ಒನ್, ಈಗ ಬ್ಲೌಸ್ ಇದು ಫ್ರಾಡ್ ಆದದ್ದು ಹೇಳಿದೆ, ಮೆಟೀರಿಯಲ್ ಫ್ರಾಡ್ ಆದದ್ದು ಹೇಳಿದೆ. ಈಗ ಟ್ರೇಸಿಂಗ್ ಪೇಪರ್, ಟ್ರೇಸಿಂಗ್ ಪೇಪರ್ ಕೂಡ ನಾವು ಸೇಲ್ ಮಾಡ್ತೇವೆ. ನಾವು ಟ್ರೇಸಿಂಗ್ ಪೇಪರ್ ಹೇಗೆ ಸೇಲ್ ಮಾಡ್ತೇವೆ ಅಂದರೆ, ಹತ್ತು ಸೆಟ್ಟಿಗೆ ಐನೂರು ರೂಪಾಯಿ, ನೂರು ರೂಪಾಯಿ ಕೊರಿಯರ್ ಚಾರ್ಜ್. ಅದು ಹೇಗೆ ಫುಲ್ ಬ್ಲೌಸ್ ನೆಕ್ ವರ್ಕ್ ಬಂದದ್ದು, ಫುಲ್ ಕೈ ವರ್ಕ್ ಬಂದದ್ದು, ಹೆವಿ ವರ್ಕ್, ಆಯಿತಾ? ಅದು ನಾನೇ ಪೆನ್ಸಿಲಲ್ಲಿ ನನ್ನ ಕೈಯಾರೆ ಡ್ರಾ ಮಾಡಿಕೊಂಡು ಅದನ್ನು ನಾವು ಪ್ರಿಂಟ್ ತೆಗೆದು ಯಾರಿಗೆ ಬೇಕೋ ಅವರಿಗೆ ಕೊಡೋದು. ಕ್ಲಿಯರ್ ಪ್ರಿಂಟ್, ಡಾರ್ಕ್ ಪ್ರಿಂಟ್ ಇರುತ್ತೆ, ಲೈಟ್ ಪ್ರಿಂಟ್ ಏನಲ್ಲ, ಡಾರ್ಕ್ ಪ್ರಿಂಟೇ ಇರುತ್ತೆ.
ಸೊ ಹಾಗೆ ಏನಾಯಿತು ಅಂದರೆ, ಟ್ರೇಸಿಂಗ್ ಪೇಪರ್ ಇಬ್ಬರು ಹೀಗೆ ಇಬ್ಬರು ಮಾಡಿದ್ದಾರೆ. ಬಟ್ ನಾನು ಈ ಟೈಮ್ ಫ್ರಾಡ್ ಆಗಲಿಲ್ಲ, ಯಾಕಂದರೆ ಇದು ಆದದ್ದು ರೀಸೆಂಟ್, ಅದಕ್ಕೋಸ್ಕರ ನಂಗೆ ಗೊತ್ತಿತ್ತು ಜನ ಹೇಗಿದ್ದಾರೆ ಅಂತ. ಸೊ ಅದಕ್ಕೋಸ್ಕರ ಇಬ್ಬರು ಹಾಗೆ ಮಾಡಿದರು ಸೇಮ್. ನಂಗೆ ಗೊತ್ತಾಯ್ತು ಇವರ ಪ್ಯಾಟರ್ನೇ ಹೀಗೆ ಅಂತ. ಟ್ರೇಸಿಂಗ್ ಶೀಟು ಕಳಿಸಿದೆನಾ, ಕಳಿಸಿ ಇಲ್ಲಿಂದ ಫೋಟೋ ಎಲ್ಲ, ಫೋಟೋ ವಿಡಿಯೋ ಎಲ್ಲ ಕಳಿಸಿದ್ದೇನೆ. ಅವರೇ ಸೆಲೆಕ್ಟ್ ಮಾಡಿರುವ ಡಿಸೈನ್ಸ್ ನಾನು ಕಳಿಸಿರೋದು ಅವರಿಗೆ. ಅವರೇನು ಮಾಡಿದ್ದಾರೆ, ಮೆಟ್ ಅದು ಟ್ರೇಸಿಂಗ್ ಶೀಟ್ ರಿಸೀವ್ ಮಾಡಿ ಒಂದು ದಿನ ಆಗಿದೆ, ಇವತ್ತು ರಿಸೀವ್ ಮಾಡಿದರೆ ನಾಳೆ ಮೆಸೇಜ್ ಹಾಕಿ ಹೇಳ್ತಿದ್ದಾರೆ, ಮೇಡಮ್ ನಮಗೆ ಬೇಡ, ನನ್ನ ಫ್ರೆಂಡ್ಸ್ ಹೇಳಿದ್ರು ಇದರದ್ದು ರೇಟ್ ಜಾಸ್ತಿ ಆಗ್ತಿದೆ, ನನ್ನ ಹಸ್ಬೆಂಡ್ ಬೈತಿದ್ದಾರೆ, ರೇಟ್ ಜಾಸ್ತಿ ಆಯ್ತಂತೆ. ಅರ್ಧ ಅರ್ಧ ಶೀಟಿಗೇನೆ ಇಲ್ಲಿ ತಗೊಳ್ತಾರೆ ಎಂಬತ್ತು ರೂಪಾಯಿ ಟ್ರೇಸಿಂಗ್ ಶೀಟಿಗೆ. ಅರ್ಧ ನೆಕ್, ಅರ್ಧ ಕೈ, ಇಷ್ಟು ಕೈದು ಡಿಸೈನ್ ಮಾತ್ರ, ಇದನ್ನು ನಾವು ರಿಟರ್ನ್ ಕಾಪಿ ತೆಗಿಬೇಕು. ನಂದು ಹಾಗೆ ಅಲ್ಲ, ಫುಲ್ ಸ್ಲೀವ್ ವರ್ಕ್ ಇರುತ್ತೆ, ಫುಲ್ ನಿಮಗೆ ನೆಕ್ ವರ್ಕ್ ಇರುತ್ತೆ. ಅಂಥದ್ದು ಇಪ್ಪತ್ತು ಡಿಸೈನ್, ಹತ್ತು ಶೀಟ್ ಅಂದರೆ ಒಂದು ಶೀಟಲ್ಲಿ ಒಂದು ಡಿಸೈನ್ ಇರುವುದಲ್ಲ, ಒಂದು ಶೀಟಲ್ಲಿ ಎರಡು ಡಿಸೈನ್. ಫ್ರಂಟ್ ಸೈಡ್ ನಿಮಗೆ ಬ್ಯಾಕ್ ನೆಕ್ದಿರುತ್ತೆ, ಬ್ಯಾಕ್ ಸೈಡ್ ನಿಮಗೆ ಸ್ಲೀವ್ ಇದ್ದಿರುತ್ತೆ. ಎರಡು ಡಿಸೈನ್ ಒಂದು ಶೀಟಲ್ಲಿ ಇರೋದು. ಐನೂರು ರೂಪಾಯಿಗೆ ಹತ್ತು ಡಿಸೈನ್ ಅಲ್ಲ, ಇಪ್ಪತ್ತು ಡಿಸೈನ್ ಕೊಟ್ಟಿದ್ನೆ ಕೊಟ್ಟಿದ್ದೇನೆ ನಾನು. ಒಂದು ದಿನ ಬಿಟ್ಟು ನನಗೆ ಮೆಸೇಜ್ ಮಾಡ್ತಿದ್ದಾರೆ, ಮೇಡಮ್ ನಮಗೆ ಬೇಡ, ರಿಟರ್ನ್ ಮಾಡ್ತೇನೆ. ಏನು ಗೊತ್ತಾ ಇವರು ಮಾಡಿರೋದು? ನನಗೆ ಅವರ ಫ್ರೆಂಡೇ ಮೆಸೇಜ್ ಮಾಡಿ ಹೇಳಿದರು, ಅವರದ್ದು ಇನ್ನೊಂದು ಕ್ಲಾಸ್ ಇದ್ದು ನಂದು ಜಾಯಿನ್ ಆಗಿದ್ದಾರೆ. ಇದು ನಾನು ಕೊರಿಯರ್ ಮಾಡಿರೋದು. ಕೆಲವು ಹೀಗೂ ಮಾಡಿದ್ದಾರೆ ನನಗೆ, ಬಟ್ ಈ ಹೀಗೆ ಮಾಡಿದವರಿಗೆ ಯಾರಿಗೂ ನಾನು ನಂಗೆ ಗೊತ್ತಾಗತ್ತೆ ಅವ್ರು ಏನು ಮಾಡಿದ್ದಾರೆ ಅಂತ. ಹಾಗೆ ಆನ್ಲೈನಲ್ಲಿ ನಾನು ಕಳಿಸಿದ್ದವರಿಗೆ ಕೊರಿಯರ್ ಮಾಡಿದೆ. ಅವ್ರು ಏನು ಮಾಡಿದ್ದಾರೆ, ಒಂದು ದಿನದಲ್ಲಿ ನಾನು ಕಳಿಸಿರುವ ಹತ್ತು ಶೀಟಿದ್ದು ಪ್ರಿಂಟ್ ತೆಗೆದಿಟ್ಟಿದ್ದಾರೆ. ಅದು ಪ್ರಿಂಟ್ ತೆಗಿಲಿಕ್ಕೆ ಆಗುತ್ತೆ, ನಾವು ಎಷ್ಟು ಶೀಟ್ ಬೇಕಾದ್ರೂ ಪ್ರಿಂಟ್ ತೆಗಿಬೋದು ನೆಕ್ಸ್ಟ್ ಬೇಕು ಅಂತಾದರೆ. ನಾನೀಗ ಕಳಿಸಿರುವ ಡಿಸೈನೇ ನಿಮಗೆ ಬೇರೆ ಬೇಕು ಅಂತಾದರೆ ಪ್ರಿಂಟ್ ತೆಗಿಬೋದು, ಯಾಕಂದರೆ ಪ್ರಿಂಟ್ ಜೆರಾಕ್ಸ್ ಆದ ಪೇಪರ್ ಅಲ್ಲ, ಎ ತ್ರೀ ಶೀಟ್ ಪೇಪರ್, ಅದು ಪ್ರಿಂಟ್ ತೆಗಿಬೋದು. ಅವರು ಆಲ್ರೆಡಿ ಪ್ರಿಂಟ್ ತೆಗೆದಿಟ್ಟಿದ್ದಾರೆ ಈ ಹತ್ತು ಶೀಟಿದ್ದು, ನಾನು ಕಳಿಸಿರೋ ಶೀಟಿದ್ದು ಪ್ರಿಂಟ್ ತೆಗೆದಿಟ್ಟು ಈಗ ನಾನು ಕಳಿಸಿದ್ದೇನಲ್ಲ ಅದನ್ನು ನನಗೆ ರಿಟರ್ನ್ ಮಾಡಲಿಕ್ಕೆ. ಗಂಡನಿಗೆ ಗಂಡ ಬೈತಾರೆ, ಫ್ರೆಂಡ್ಸ್ ಬೈತಾರೆ. ನೀವು ಆರ್ಡರ್ ಮಾಡುವಾಗ ನಿಮ್ಮ ಗಂಡ ನಿಮ್ಮ ಫ್ರೆಂಡ್ಸ್ ಬೈಲಿಲ್ವಾ? ನಾನು ವೀಡಿಯೋಸ್ ಕಳಿಸುವಾಗ ಬೈಲಿಲ್ವಾ? ನೀವು ವೀಡಿಯೋಸ್ ನೋಡಿ ಸೆಲೆಕ್ಟ್ ಮಾಡಿ ನನಗೆ ರಿಟರ್ನ್ ಕಳಿಸುವಾಗ ಬೈಲಿಲ್ವಾ? ಸೊ ಆಗ ಬೈಯದ ಗಂಡ ಫ್ರೆಂಡ್ಸ್ನವರು ಇವರು ಜೆರಾಕ್ಸ್ ಎಲ್ಲ ತೆಗೆದಾದ್ಮೇಲೆ ಬೈದರು ಅಂತ ಫ್ರಾಡ್ನವ್ರು ಇರ್ತಾರೆ. ಯಾಕೆ ಬೇಕು ಈ ಐನೂರು ರೂಪಾಯಿಗೆ ಇಂತೆಲ್ಲ ದುರ್ಬುದ್ಧಿ ನಾಟಕ? ನಾವಿಲ್ಲಿ ಆ ಒಂದು ಡಿಸೈನ್ ಮಾಡಲಿಕ್ಕೆ ನಮಗೆ ಅರ್ಧ ದಿನ ಹಿಡಿಯುತ್ತೆ, ಒಂದು ಸ್ಲೀವು ಒಂದು ನೆಕ್, ಗೊತ್ತಾಯ್ತಾ? ನಾನು ಅದೇ ಹೇಳುದು, ಯಾರಿಗೆ ಬೇಕಾದರೂ ಮೋಸ ಮಾಡಿ, ಆದರೆ ಕಷ್ಟಪಟ್ಟು ದುಡಿತಾರಲ್ಲ, ನಿಮ್ಮಾಗೆ ಮೋಸ ಮಾಡುವವರಿದ್ದರೆ ಅವರಿಗೆ ಮೋಸ ಮಾಡಿ, ನಮಗೇನು ಟೆನ್ಷನ್ ಇಲ್ಲ. ಆದರೆ ಯಾರು ಕಷ್ಟಪಟ್ಟು ದುಡಿತಾರೆ ನೋಡಿ, ಅಂಥವರಿಗೆ ಮೋಸ ಮಾಡಿದ್ರುಂಟಲ್ಲ, ನೀವು ಇಲ್ಲಿ ಒಂದು ಐನೂರು ರೂಪಾಯಿ ಮೋಸ ಮಾಡಿದರೆ ನಿಮಗೆ ಆಚೆ ಐವತ್ತು ಸಾವಿರ ಹೋಗ್ಬೋದು, ಅದು ಮಾತ್ರ ಖಂಡಿತ.
ಕರ್ಮ ಯಾರನ್ನು ಬಿಡಲ್ಲ. ಅದಕ್ಕೆ ನಾನು ಹೇಳೋದು, ಆನ್ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತೇನೆ, ಹೆಣ್ಮಕ್ಳು ದುಡಿಬೇಕು, ನಿಮಗೆ ಕಸ್ಟಮರ್ ಸಿಗದಿದ್ರೆ ಆನ್ಲೈನಲ್ಲಿ ಟ್ರೈ ಮಾಡಿ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೈ ಮಾಡಿ ಅಂತ. ಈಗ ಎಷ್ಟು ಒಳ್ಳೆ ಜನ ಇದ್ದಾರೆ, ಅಷ್ಟೇ ಫ್ರಾಡ್ ಮಾಡುವವರು ಇದ್ದಾರೆ. ನೀವು ಎಷ್ಟು ಜಾಗೃತಿಯಲ್ಲಿ ಬಿಸ್ನೆಸ್ ಮಾಡಬೇಕು ಅಂದರೆ, ಪೇಮೆಂಟ್ ನಿಮ್ಮ ಕೈಗೆ ಬಂತ ಆಮೇಲೆ ಅವರು ಕೊಟ್ಟ ಪ್ರಾಡಕ್ಟನ್ನು ಕೊಡಿ. ನೀವು ಆ ಇಲ್ಲ ಫ್ರೆಂಡ್ಸ್, ಆ ಇಲ್ಲ ರಿಲೇಟಿವ್ಸು, ಆ ಇಲ್ಲ ಅವರು ಒಳ್ಳೆಯವರು, ಮುಖ ನೋಡಿ, ನನ್ನ ಮುಖ ನೋಡಿ, ನಿಮ್ಮ ಮುಖ ನೋಡಿ, ಆ ಒಳ್ಳೆಯವರು ಗಿಳ್ಳೆಯವರು ಅಂತ ಹೋದ್ರಿ, ನಿಮ್ಮ ಕೈಗೆ ಚಿಪ್ಪೆ ಮತ್ತೆ ಆಯ್ತಾ? ಅಷ್ಟೇ. ಎಷ್ಟು ಜಾಗ್ರತೆಯಲ್ಲಿದ್ದರೂ ಸಾಕಾಗಲ್ಲ, ತುಂಬ ಜಾಗ್ರತೆಯಲ್ಲಿ ಇರಬೇಕು ಆನ್ಲೈನ್ ಬಿಸ್ನೆಸ್ ಮಾಡುವವರು. ಸೊ ಅದು ಹೇಗೆ ಗೊತ್ತಾ, ಹೀಗೆ ನಾನೀಗ ನಿಮಗೆ ಒಂದು ಸಜೆಷನ್ ಎಲ್ಲ ಕೊಡ್ತೇನಲ್ಲ, ಹೀಗೆ ಯಾರು ಕೊಡಲ್ಲ. ಸೊ ಸಜೆಷನ್ ಕೊಟ್ಟದನ್ನು ತಲೆಗೆ ಇಟ್ಕೊಳ್ಳಿ. ಖಾಲಿ ಬಿಸ್ನೆಸ್ ಮಾಡಬೇಕು, ಹಣ ಮಾಡಬೇಕು ಅಂತಲ್ಲ, ಆ ಬಿಸ್ನೆಸ್ ಮಾಡೋದ್ರಿಂದ ಎಷ್ಟು ಉಪಯೋಗವಿದೆ, ಎಷ್ಟು ನಮಗೆ ಏನು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅದನ್ನೆಲ್ಲ ನೋಡಿಕೊಂಡು ಮತ್ತೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಆಗ ನಿಮಗೊಂದು ಐಡಿಯಾ ಸಿಗುತ್ತೆ. ಒಬ್ಬರ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ತೇನೆ, ಅಂದರೆ ನನ್ನ ಎಕ್ಸ್ಪೀರಿಯನ್ಸನ್ನು ನಾನೀಗ ಶೇರ್ ಮಾಡ್ತೇನಲ್ಲ, ಸೊ ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ಈ ರೀತಿ ತುಂಬ ಜನಕ್ಕೆ ಫ್ರಾಡ್ ಆಗಿರ್ಬೋದು ಇದಕ್ಕಿಂತ ಮುಂಚೆ. ಯಾರಿಗೆಲ್ಲ ಫ್ರಾಡ್ ಆಗಿದೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ವಲ್ಪ ಲಾಂಗ್ ಆಗ್ತಿದೆ ನನ್ನ ವಿಡಿಯೋ, ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಇಪ್ಪತ್ತು ನಿಮಿಷ ಐವತ್ತು ನಿಮಿಷದಲ್ಲಿ ಮುಗಿಯೋದಂತಂದಲ್ಲ, ಅದಕ್ಕೆ ನಾನು ಒಂದೊಂದು ದಿನ ಒಂದೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.